Hi, good morning. ನಾನಿವತ್ತು ಗುಂಡ್ಕಾಯಿ ತಗೊಂಡು ಬಂದಿದ್ದೀನಿ. ನಮ್ಮ ಭಾಷೆಯಲ್ಲಿ ಅಂದರೆ ಗುಂಡ್ಕಾಯಿ ತೊಳೆ ಅಂತ ಹೇಳ್ತೀವಿ. ಇಲ್ಲಿ ಲಿವರ್ ಗುಂಡ್ಕಾಯಿ ತಗೊಂಡು ಬಂದಿದ್ದೀವಿ. 1 kg ಎಷ್ಟಿದೆ. ಚೆನ್ನಾಗಿ ಇದ್ರ ಮೇಲೆ ಇದಿರುತ್ತೆ ನೋಡಿ, ಫ್ಯಾಟೆಲ್ಲ ಇರುತ್ತೆ. ಆ ಥರದ್ದೆಲ್ಲ ನಾನು ಆಲ್ಮೋಸ್ಟ್ ರಿಮೂವ್ ಮಾಡಿದೆ ನೋಡಿ. ಈ ರೀತಿ ತುಂಬಾ ಇತ್ತು ಅದು. ಸ್ವಲ್ಪ ಅದೆಲ್ಲ ಕ್ಲೀನಾಗಿ ಮಧ್ಯಕ್ಕೆ ಎರಡೆರಡು ಪೀಸ್ ಮಾಡಿಕೊಂಡು ಮತ್ತು ರಿಮೂವ್ ಮಾಡಿ ಕ್ಲೀನಾಗಿ ಒಂದು 5ರಿಂದ 6 ಸಾರಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಯಾವ ಥರ ಫ್ರೈ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದಂತೂ. ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾನು ಮೊದಲಿಗೆ ಇಲ್ಲಿ ಒಂದು ಬಾಣಲೆ ಇಟ್ಕೊಂಡು ಬಿಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಒಂದು ಸ್ಪೂನಷ್ಟು ಹಾಕೊಳ್ಳೋಣ, ಜಾಸ್ತಿ ಬೇಡ. ಒಂದು ಸ್ಪೂನಷ್ಟು ಹಾಕ್ಕೊಂಡು ಇವಾಗ ಎಣ್ಣೆ ಕಾದಿದೆ, ನಾನು ಲಿವರ್ ಗುಂಟೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಕಲ್ಲುಪ್ಪನ್ನೇ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಸ್ವಲ್ಪ ಸುಂಡಬೇಕು, ಕ್ಲೀನಾಗಿ ನೀರೆಲ್ಲ ಬಿಟ್ಕೊಂಡು ಕ್ಲೀನಾಗಿ ಸುಂಡಬೇಕು. ಅಷ್ಟರಲ್ಲಿ ನಾನು ಇನ್ನೇನೆಲ್ಲ ಸಾಮಗ್ರಿಗಳು ಬೇಕು ಅದನ್ನ ರೆಡಿ ಮಾಡ್ಕೊಳ್ಳೋಣ. ಇವಾಗ ಈ ಥರ ಒಂದು ಮಿಕ್ಸ್ ಮಾಡಿಬಿಟ್ಟು ಮೊದಲಿಗೆ ನಾನು ಕ್ಲೋಸ್ ಮಾಡ್ತೀನಿ ಇದನ್ನು. ಸ್ವಲ್ಪ ಇದೆಲ್ಲ ನೀರು ಬಿಟ್ಕೊಂಡು ನೀಟಾಗಿ ಸುಂಡಬೇಕಲ್ಲ, ಹಾಗಾಗಿ ನೋಡಿ ಈ ಸುಂಡ್ತಾ ಇರಲಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ದಪ್ಪ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಟೊಮೆಟೊನ ತೊಗೊಂಡು ಈ ಥರ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮೆಣಸನ್ನೆಲ್ಲ ಕುಟ್ಟಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ಬನ್ನಿ ಯಾವ ಥರ ಮಾಡೋದು ಅಂತ. ಅಷ್ಟರಲ್ಲಿ ಇದು ಸುಣ್ಸೋಕ್ಕಿಟ್ಟಿದ್ದಲ್ವ, ಇವಾಗ ಹೇಗಾಗಿದೆ ಅಂತ ನೋಡೋಣ. ನೋಡಿ, ಈ ಥರ ಮುಚ್ಚಿಡೋದ್ರಿಂದ ಕ್ಲೀನಾಗಿ ಈ ಥರ ಅದ್ರ ನೀರಿನ ಅಂಶ ಎಲ್ಲ ಕ್ಲೀನಾಗಿ ಹೋಗುತ್ತೆ. ಸುಂಡ್ತಾ ಇರಬೇಕು, ಇದೆಲ್ಲ ನೀರಿನ ಅಂಶ ಎಲ್ಲ ಬಿಟ್ಟು ಸುಂಡಬೇಕು. ನೋಡಿ, ಇದೊಂದು kg ಅಂತೀವಿ, ಇಷ್ಟೇ ಆಗೋದೆಲ್ಲ. ಅದು ನಾನು ಸ್ಕಿನ್ನೆಲ್ಲ ಮೇಲ್ಗಡೆ ಚರ್ಬಿ ಎಲ್ಲ ತೆಗೆದಿದೆ ಅಲ್ವಾ, ಫ್ಯಾಟೆಲ್ಲನೂ. ಹಾಗಾಗಿ ನೋಡಿ, ಇದು ಇವಾಗ ಮುಚ್ಚಿದೆಲ್ವ, ತೆಗೆದು ಬಿಡ್ತೀನಿ ಪ್ಲೇಟ್ನ. ನೀಟಾಗಿ ನೀರೆಲ್ಲ ಸುಂಡ್ಕೊಬಿಡ್ಬೇಕು ಕ್ಲೀನಾಗಿ, ಒಂದು ಸ್ವಲ್ಪನೂ ಕೂಡ ಇರಬಾರ್ದು, ಇದು ಬ್ಯಾರೆ ಮಾಡಬಾರ್ದು, ಈ ಸುಂಡ್ಲಿ ನೀಟಾಗಿ. ಅಷ್ಟೆಲ್ಲ ಒಂದು ಸೈಡಲ್ಲಿ ಹಂಗೇ ರೆಡಿ ಮಾಡ್ಕೊಳ್ಳೋಣ ಒಗ್ಗರಣೆಗೆ. ನಾನು ಇನ್ನೊಂದು ಬಾಣಲೆ ತಗೊಂಡು ಪಕ್ಕದಲ್ಲಿ ಇಟ್ಕೊಳ್ತೀನಿ. ಇವಾಗ ನಾನಿವಾಗ ಇನ್ನೊಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಇದು ಬಾಣಲೆ ಕಾದಿದೆ. ಇವಾಗ ಎಣ್ಣೆ ಹಾಕೋಣ, ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಎಲ್ಲ ಫ್ರೈ ಮಾಡ್ಕೋಬೇಕಲ್ವ, ಹಾಗಾಗಿ ನೋಡಿ ಇವಾಗ ಎಣ್ಣೆ ಕಾಯಬೇಕು. ಎಣ್ಣೆ ಕಾದಿದೆ. ಇವಾಗ ಈರುಳ್ಳಿನ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹೀಗೆ ಈರುಳ್ಳಿ ಎಲ್ಲ ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಪೇಸ್ಟು ಮತ್ತು ಒಂದು ಅರ್ಧ ಸ್ಪೂನು ಬೆಳ್ಳುಳ್ಳಿ ಪೇಸ್ಟು, ಇವೆರಡೂ ಕೂಡ ಸಪ್ರೇಟ್ ಇಟ್ಕೊಂಡಿದ್ದೀವಿ. ಹಾಗಾಗಿ ಬೇರೆ ಬೇರೆನೇ ಹಾಕ್ಕೊಂಡೆ. ಇವಾಗ ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಫ್ರೈ ಮಾಡ್ಕೊಬೇಡ. ಮತ್ತು ಇವಾಗ ನೋಡಿ, ನಾನು ಒಂದು ಟೊಮೆಟೊನ ತೊಗೊಂಡು ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಫ್ರೈ ಮಾಡ್ಕೊಬಿಡೋಣ. ಈ ಥರ ಎಣ್ಣೆ ಎಲ್ಲ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ಕೊಬಿಟ್ಟು ಇವಾಗ ನೋಡಿ ಚೆನ್ನಾಗೆಲ್ಲ ಎಣ್ಣೆ ಬಿಟ್ಕೊಳ್ತಾ ಇದೆಯಲ್ವಾ. ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತೀನಿ ನಾನು ಇಲ್ಲಿಗೆ. ಮತ್ತು ಕಾಳು ಮೆಣಸು ಪೌಡ್ರು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊಬಿಡೋಣ. ಇವಾಗ ನಾನು ಸ್ವಲ್ಪನೇ ಸ್ವಲ್ಪ ಚಿಕನ್ ಮಟನ್ಗೆ ಹಾಕುವಂಥ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲನೂ ಇವಾಗ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕಲ್ಲ ನಾನು, ಇವಾಗ ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ, ಅಷ್ಟೇ, ಜಾಸ್ತಿ ಏನು ಬೇಡ, ಅಷ್ಟೇ. ಇದು ಇವಾಗ ಸ್ವಲ್ಪ ಕುದಿ ಬರಬೇಕು. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ನಾನು. ಸಾರಿ, ಸ್ವಲ್ಪ ಕೈ ಹಾಕ್ಬಿಡ್ತು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲೇ ನಾನು ಸುಣ್ಸೋಕೆ ಕೂಡ ಹಾಕ್ಕೊಂಡಿದ್ದೆ. ಗುಂಡ್ಕೈಲಿ ವರ್ಕ್ ಸುಣ್ಸ್ಬೇಕಾದ್ರೂ ಕೂಡ ಉಪ್ಪು ಹಾಕ್ಕೊಂಡಿದ್ದೆ. ಇವಾಗ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಕುದಿ ಬರಲಿ. ನೋಡಿ, ಈ ಥರ ನಾನು ಫುಲ್ ಎಲ್ಲ ಸುಣ್ಸ್ಕೊಂಡು ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಕುದಿ ಬಂದ ತಕ್ಷಣ ಇದ್ರೊಳಗಡೆ ಎತ್ತಿ ಹಾಕೋಣ. ಇವಾಗ ನೋಡಿ, ಈ ಥರ ಕುದಿ ಬರ್ತಾ ಇದೆ ಅಲ್ವಾ. ಇವಾಗ ಇದನ್ನ ಎತ್ಬಿಟ್ಟು ಇದ್ರೊಳಗಡೆ ಹಾಕ್ತೀನಿ. ಇವಾಗ ನೋಡಿ, ಹಾಕಿದ ತಕ್ಷಣ ಕುದೀತಾ ಇದೆ. ಇವಾಗ ಒಂದು ಮಿಕ್ಸ್ ಮಾಡ್ಕೊಬಿಡೋಣ. ಸಿಂಪಲ್ಲು, ಟೇಸ್ಟ್ ಮಾತ್ರ ವಾವ್. ನೀರೇನು ಜಾಸ್ತಿ ಬೇಕಾಗಿಲ್ಲ. ಇದು ಚಪಾತಿಗೆ, ರೈಸ್ಗೆ, ದೋಸೆಗೆ, ಹಾಗೆ ತಿನ್ನಲಿಕ್ಕೆ, ಬೇಳೆ ಸಾಂಬಾರು ಏನಾದ್ರು ಮಾಡ್ಕೊಂಡಿದ್ದೀವಿ ಅಂದರೆ ಈ ರೀತಿ ಪಕ್ಕದಲ್ಲೆಲ್ಲ ಮಾಡಿಕೊಂಡು ಈ ರೀತಿ ತಿನ್ನೋಕ್ಕಂತೂ ಸಖತ್ತಾಗಿರುತ್ತೆ. ನೋಡಿ, ಇವಾಗ ಮಿಕ್ಸ್ ಮಾಡಿದ್ದೀನಿ ಅಲ್ವಾ. ಇವಾಗ ಇದಕ್ಕೊಂದು ಮುಚ್ಚಿಬಿಟ್ಟು ಇದನ್ನು ಹಾಗೆಯೇ ಕುದ್ಸೋಕೆ ಬಿಡೋಣ.
ಉರಿನ ಸ್ವಲ್ಪ ಸ್ಲೋ ಮಾಡ್ತೀನಿ, ಸ್ಲೋ ಉರಿಲೇ ಬೇಯಲಿ. ಏನಿಲ್ಲ, ಮೊದಲೇ ಸುಂಡ್ಬೇಕಾದ್ರೆ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿ ಅದು ಮುಚ್ಚಿಬಿಟ್ಟು ಪ್ಲೇಟ್ನ ಅದು ನೀರಲ್ಲೇ ಚೆನ್ನಾಗಿ ಸುಂಡಿ ಬೆಂದಿದೆ. ಇವಾಗ ಏನಿಲ್ಲ, ಒಂದು 5 ನಿಮಿಷ ಬೇಯ್ಕೊಂಡ್ರೆ ಸಾಕು. ಬೇಯ್ತಾ ಇರಲಿ. ಇವಾಗ ನೋಡಿ, ಇವಾಗ ನೀರು ಯಾವುದಿಲ್ಲ, ಸ್ವಲ್ಪ ಹಾಗೆಯೇ ಗ್ರೇವಿ ಥರ ಆಗಿದೆ. ತುಂಬ ತುಂಬ ರುಚಿಯಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ ನೋಡಿ. ಏನಿಲ್ಲ, ಇದಕ್ಕೆ ಕಾಯಿ ಬೇಕಾಗಿಲ್ಲ, ಏನು ಬೇಡ. ಈ ರೀತಿ ಮಾಡಿಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಲಿವರ್ ಗುಂಡ್ಕಾಯಿ ಎಲ್ಲ ಇಷ್ಟಪಡೋವಂಥವ್ರು ಈ ಥರ ಮಾಡ್ಕೋಬೋದು. ಮನೆಗಳಲ್ಲಿ ಬ್ಯಾಚುಲರ್ ಇದ್ರಂತೂ ಇನ್ನೂ ಬೇಗನೆ ಮಾಡ್ಕೋಬೋದು. ಅವರು ಈ ಥರ ಮಿಕ್ಸಿನೇ ಇಲ್ಲ ಅಂದರೆ ಟೊಮೊಟೊ ನಾನು ಪೇಸ್ಟ್ ಮಾಡ್ಕೊಂಡೆಲ್ವ, ಅವ್ರು ಏನಿಲ್ಲ ಕಟ್ ಮಾಡಿ ಹಾಕೊಬೋದು. ತುಂಬ ರುಚಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮ ಮನೆಗಳಲ್ಲಿ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕೂಡ ನನಗೆ ತಿಳಿಸೋದನ್ನ ಮರಿಬೇಡಿ. ಕನ್ನಡದಲ್ಲಿ ಕಮೆಂಟ್ ಮಾಡಿ ಹೇಳಿ. ಓಕೆ ಓಕೆ ಬಾಯ್. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಒಳ್ಳೊಳ್ಳೆ ವೀಡಿಯೋ ಜೊತೆ ಬರ್ತಾ ಇರ್ತೀನಿ.